ಕೋಪದಲ್ಲಿ ಮೂಗು ಕುಯ್ದುಕೊಂಡ್ರೆ ಮತ್ತೆ ಬರುತ್ತಾ? ನೆವರ್. ಅದಕ್ಕೆ ಕೋಪದ ಕೈಗೆ ಬುದ್ಧಿ ಕೊಡೋ ಮೊದಲು 10 ಬಾರಿ ಯೋಚನೆ ಮಾಡಬೇಕಾಗುತ್ತೆ. ಆದರೆ ಹಾಗೆ ಮಾಡದೇ ಇರೋದಕ್ಕೆ ಈಗ reel hero Darshan and gang ಪಶ್ಚಾತ್ತಾಪ ಪಡ್ತಾ ಇದೆ. ಪೊಲೀಸರ ಎದುರಿಗೆ ಆರೋಪಿಗಳು ತಪ್ಪೊಪ್ಕೊಂಡಿದ್ದಾರೆ. A1ನಿಂದ A5 ನೀಡಿರುವಂತಹ ಹೇಳಿಕೆಗಳನ್ನ ತನಿಖಾಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ಅವರ ಹೇಳಿಕೆಗಳು ನಿಜಕ್ಕೂ ಶಾಕಿಂಗ್ ಆಗಿವೆ. ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಡಿ ಗ್ಯಾಂಗ್ನ ಪಾಶವಿ ಕೃತ್ಯ. A1 to A5 ನೀಡಿರುವ ಹೇಳಿಕೆಗಳೆಲ್ಲ ಅತ್ಯಂತ ಭಯಾನಕ. ಸಿನಿಮಾ ಇದು ಸಿನಿಮಾ ಅಲ್ಲ. ನಾವೀಗ ನಿಮ್ಗೆ ಹೇಳ್ತಿರೋದು ಸಿನಿಮಾ ಅಲ್ದಿದ್ರು ಯಾವ ಆಕ್ಷನ್ ಥ್ರಿಲ್ಲರ್ ಸಿನಿಮಾಗೂ ಈ ಸ್ಟೋರಿ ಕಡಿಮೆ ಇಲ್ಲ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕೆದಕಿದಷ್ಟು ಡೆಡ್ಲಿ ಡಿ ಗ್ಯಾಂಗ್ನ ಹತ್ಯಾಕಾಂಡದ ಒಂದೊಂದೇ ರಹಸ್ಯಗಳು ಬಯಲಾಗ್ತಿವೆ. ಕೊಲೆ ನಡೆಸಿದ ಪಟ್ಟಣಗೆರೆ ಶೆಡ್ನಲ್ಲಿ A2 Darshan, A1 Pavithra Gowda ಅವತ್ತು ಮಾಡಿದ್ದೇನು? A3 Pavan, A4 Raghavendra ಮತ್ತು A5 Nandish ಏನೇನ್ ಮಾಡಿದ್ರು? ಕೊಲೆ ಹೇಗಾಯ್ತು ಅಂತ ಪೊಲೀಸರ ವಿಚಾರಣೆಯಲ್ಲಿ ಭಯಾನಕ ಸತ್ಯವನ್ನ ತೆರೆದಿಟ್ಟಿದ್ದಾರೆ. TV9ಗೆ ರೇಣುಕಾಸ್ವಾಮಿ ಕೊಲೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಯಾರೆಲ್ಲ ಏನೇನ್ ಮಾಡಿದ್ರು ಅಂತ ಒಂದೊಂದಾಗಿ ಹೇಳ್ತೀವಿ ನೋಡಿ. ರೇಣುಕಾಸ್ವಾಮಿ ಕೊಲೆಗೆ ಪಶ್ಚಾತ್ತಾಪ ಪಡ್ತಿರುವ Pavithra Gowda. ಪೊಲೀಸ್ ತನಿಖೆ ವೇಳೆ A1 Pavithra Gowda ಬೆಚ್ಚಿ ಬೀಳಿಸುವ ಹೇಳಿಕೆ ನೀಡಿದ್ದಾಳೆ. ಅಸಲಿಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ವಿಚಾರ ಗೊತ್ತಾಗಬಾರದು ಅಂತ ಅನ್ಕೊಂಡಿಲ್ಲಂತೆ. ಅವರೆಲ್ಲ ಕೊಲೆ ಮಾಡ್ತಾರೆ ಅನ್ನೋ ಕಲ್ಪನೆಯೇ ತನಗೆ ಇರಲಿಲ್ವಂತೆ. ವಿಚಾರಣೆ ವೇಳೆ ಪೊಲೀಸರು ಪವಿತ್ರಳ ಎಲ್ಲಾ ಸ್ಟೇಟ್ಮೆಂಟ್ ದಾಖಲಿಸಿಕೊಂಡಿದ್ದಾರೆ. ಇನ್ನು ಆಕೆ ಏನೆಲ್ಲ ಹೇಳಿದ್ಲು ಅಂತ ಕೇಳಿ.
ರೇಣುಕಾಸ್ವಾಮಿ ನನಗೆ ಮಾಡ್ತಿದ್ದ ಅಶ್ಲೀಲ ಫೋಟೋ ಮೆಸೇಜ್ಗಳನ್ನೆಲ್ಲ ಮನೆ ಕೆಲಸಕ್ಕಿದ್ದ ಪವನ್ಗೆ ಕಳಿಸಿದ್ದೆ. ನಾನು ಈ ವಿಚಾರ ದರ್ಶನ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತಾನೆ ಪವನ್ಗೆ ಹೇಳಿದ್ದೆ. ಒಂದ್ ವೇಳೆ ಇದು ದರ್ಶನ್ಗೆ ಗೊತ್ತಾಗಿದ್ರೆ ಅನಾಹುತ ಆಗಬಹುದು ಅಂತಾನು ಮೊದಲೇ ಹೇಳಿದ್ದೆ. ನನ್ಗೆ ಅವರೆಲ್ಲರೂ ಕೊಲೆ ಮಾಡ್ತಾರೆ ಅಂತ ಸಣ್ಣದಾದ ಕಲ್ಪನೆಯೂ ಇರಲಿಲ್ಲ. ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತಂದಾಗ ದರ್ಶನ್ ಜೊತೆಗೆ ನಾನು ಹೋಗಿ ಅಶ್ಲೀಲ ಮೆಸೇಜ್ ಮಾಡಿದ್ನಲ್ಲ ಅಂತ ಆತನಿಗೆ ಚಪ್ಪಲಿಯಲ್ಲಿ ಹೊಡೆದು ವಾಪಸ್ಸಾಗಿದ್ದೆ. ಅವರೆಲ್ಲ ಕೊಲೆ ಮಾಡ್ತಾರೆ ಎಂಬ ಕಲ್ಪನೆಯೂ ನನ್ಗಿರ್ಲಿಲ್ಲ. ಕೊಲೆ ಮಾಡ್ತಾರೆ ಅಂದಿದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡಿಕೊಳ್ತಿದ್ದೆ.
ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆತರಲು ಹೇಳಿದ್ದೆ ದರ್ಶನ್. ಇಲ್ಲ ಇಲ್ಲ, ನಾನು ಕೊಲೆನೇ ಮಾಡಿಲ್ಲ, ಆ ಉದ್ದೇಶವೇ ನನಗಿರ್ಲಿಲ್ಲ ಅಂತಿದ್ದಾನೆ ಆರೋಪಿ ನಂಬರ್ 2 ದರ್ಶನ್. ಶೆಡ್ನಲ್ಲಿ ಇನ್ನೊಂದ್ಸಲ ಮೆಸೇಜ್ ಮಾಡಿದ್ರೆ ನಿನ್ಗೆ ಒಂದು ಗತಿ ಕಾಣಿಸ್ತೀನಿ ಅಂತ ದರ್ಶನ್ ರೇಣುಕಾಸ್ವಾಮಿಗೆ ವಾರ್ನ್ ಮಾಡಿದ್ದಂತೆ. ದರ್ಶನ್ ಬಾಯ್ಬಿಟ್ಟ ಸತ್ಯವನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ.
ಪವಿತ್ರಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡಿರೋ ವಿಚಾರ ನನಗೆ ಪವಿತ್ರ ಮನೆ ಕೆಲಸದವನಾದ ಪವನ್ನಿಂದ ಗೊತ್ತಾಯಿತು. ಆಗ ಚಿತ್ರದುರ್ಗ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರನಿಗೆ ರೇಣುಕಾಸ್ವಾಮಿಯನ್ನ ಕರೆತರುವಂತೆ ನಾನೇ ಹೇಳಿದ್ದೆ. ಶನಿವಾರ ರೇಣುಕಾಸ್ವಾಮಿಯನ್ನ ಕರೆತಂದಾಗ ಪಟ್ಟಣಗೆರೆ ಶೆಡ್ನಲ್ಲಿ ನಾನೇ ಅವನನ್ನ ಭೇಟಿಯಾದೆ. ಇನ್ನೊಂದು ಸಲ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ, ಇನ್ನೊಂದ್ಸಾರಿ ಹೀಗೆ ಮಾಡಿದ್ರೆ ಒಂದು ಗತಿ ಕಾಣಿಸ್ತೀನಿ ಅಂತ ರೇಣುಕಾಸ್ವಾಮಿಗೆ ವಾರ್ನ್ ಮಾಡಿದ್ದೆ. ಅಲ್ಲದೆ ದುಡ್ಡು ಕೊಟ್ಟು ಊಟ ಮಾಡಿಕೊಂಡು ಊರಿಗೆ ಹೋಗುವಂತ ರೇಣುಕಾಸ್ವಾಮಿಗೆ ನಾನು ಹೇಳಿದ್ದೆ. ಬಳಿಕ ಶೆಡ್ನಿಂದ ನಾನು ಹೊರಟು ಹೋದೆ. ನಾನು ರೇಣುಕಾಸ್ವಾಮಿಯ ಕೊಲೆಯನ್ನ ಮಾಡಿಲ್ಲ. ನನಗೂ ಈ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ.
ಅಶ್ಲೀಲ ಮೆಸೇಜ್ ವಿಚಾರ ದರ್ಶನ್ಗೆ ತಿಳಿಸಿದ್ದು A3 Pavan. Renukaswamy ಕೊಲೆ ಕೇಸ್ನಲ್ಲಿ A3 ಈ ಪವನ್. ಈತ Pavithra Gowda ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದವ. ಪವಿತ್ರಳಿಂದ ಈತನಿಗೆ ಮೆಸೇಜ್ ವಿಚಾರ ಗೊತ್ತಾಗುತ್ತೆ. ಬಳಿಕ ಈತನೇ ದರ್ಶನ್ಗೆ ಈ ಬಗ್ಗೆ ತಿಳಿಸ್ತಾನೆ. ಇವನು ಕೂಡ ಹತ್ಯೆ ಬಗ್ಗೆ ಎಲ್ಲ ಕಕ್ಕಿದಾನೆ.
ರೇಣುಕಾಸ್ವಾಮಿ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಅಕ್ಕನಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡುತ್ತಿದ್ದ. ಇದರಿಂದ ಕಿರಿಕಿರಿ ಅನುಭವಿಸಿದ್ದ ಪವಿತ್ರ ಅಕ್ಕ ಇದ್ಯಾರು ಪತ್ತೆ ಮಾಡು ಅಂತ ನನಗೆ ಹೇಳಿದರು. ಆಗಲೇ ನಾನು Pavithra Gowda ಹೆಸರಿನಲ್ಲಿಯೇ ರೇಣುಕಾಸ್ವಾಮಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಚಾಟ್ ಮಾಡಿದೆ. ಹಾಗೆ ಚಾಟ್ ಮಾಡ್ತಾನೆ ರೇಣುಕಾಸ್ವಾಮಿಯ ಫೋನ್ ನಂಬರ್ ಪಡೆದುಕೊಂಡೆ. ಇಷ್ಟಕ್ಕೆ ಸುಮ್ಮನಾಗದೆ ಈ ವಿಚಾರವನ್ನ ದರ್ಶನ್ ಅವರಿಗೂ ಕೂಡ ಹೇಳಿದ್ದೆ. ಆ ಬಳಿಕವೇ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆಸಿದ್ವಿ. ಶೆಡ್ನಲ್ಲಿ ಎಲ್ಲರೂ ಸೇರಿ ಆತನ ಮೇಲೆ ಹಲ್ಲೆ ನಡೆಸಿದ್ವಿ. ಆದರೆ ಮೊದಲು ನಾವೆಲ್ಲರೂ ರೇಣುಕಾಸ್ವಾಮಿ ಮೂರ್ಛೆ ಹೋಗಿರಬಹುದು ಅಂತಾನೆ ಅಂದ್ಕೊಂಡಿದ್ದೆವು. ಆದರೆ ನಾವೆಲ್ಲರೂ ಹಲ್ಲೆ ಮಾಡಿದ್ರಿಂದಾಗಿ ರೇಣುಕಾಸ್ವಾಮಿ ಸತ್ ಹೋಗಿದ್ರು. ನಾವು ರೇಣುಕಾಸ್ವಾಮಿಗೆ ಭಯ ಹುಟ್ಟಿಸಬೇಕೆಂದುಕೊಂಡಿದ್ದೆವು. ಸಾಯಿಸುವ ಉದ್ದೇಶ ನಮಗೆ ಇರಲಿಲ್ಲ.
ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯಾ ಅಂತ ಎಲ್ರೂ ಹೊಡೆದ್ವಿ. ಇನ್ನು ಆರೋಪಿ ರಾಘವೇಂದ್ರ. ಇದೇ ರಾಘವೇಂದ್ರ ಚಿತ್ರದುರ್ಗದ ತೂಗುದೀಪ ಅಭಿಮಾನಿಗಳ ಸಂಘದ ಅಧ್ಯಕ್ಷ. ಅದಕ್ಕಾಗಿಯೇ ಒಂದು ನಂಬರ್ ಕೊಟ್ಟು ಈ ವ್ಯಕ್ತಿಯನ್ನ ಪತ್ತೆ ಮಾಡುವಂತ ಸ್ವತಃ ದರ್ಶನ್ ಇದೇ ರಾಘವೇಂದ್ರಗೆ ಹೇಳಿದ್ದ. ಅದನ್ನ ರಾಘವೇಂದ್ರನೇ ವಿಚಾರಣೆ ವೇಳೆ ಹೇಳ್ಕೊಂಡಿದ್ದಾನೆ.
ನಾನು ಚಿತ್ರದುರ್ಗದ ತೂಗುದೀಪ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದೇನೆ. ದರ್ಶನ್ ಸರ್ ನನಗೆ ಒಂದು ನಂಬರ್ ಕೊಟ್ಟು ಆ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ಹೇಳಿದ್ರು. ನಂಬರ್ ಸಿಕ್ಕಿದ್ರಿಂದ ರೇಣುಕಾಸ್ವಾಮಿಯನ್ನ ಆರಾಮಾಗಿ ಪತ್ತೆ ಮಾಡೋದಕ್ಕೆ ಸಾಧ್ಯವಾಯಿತು. ಅದಕ್ಕೂ ಮೊದಲು ರೇಣುಕಾಸ್ವಾಮಿಯನ್ನ 2 ದಿನ ವಾಚ್ ಮಾಡಿದ್ದೆ. ಆತ ಫಾರ್ಮಸಿಗೆ ಬರುವಾಗ ನಿನ್ನ ಜೊತೆ ಮಾತಾಡಬೇಕು ಅಂತ ಬೆಂಗಳೂರಿಗೆ ಕರೆತಂದೆ. ಅವತ್ತು ಶನಿವಾರ ಮಧ್ಯಾಹ್ನ 3 ಗಂಟೆ ವೇಳೆಗೆ ಪಟ್ಟಣಗೆರೆಯ ವಿನಯ್ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆದೊಯ್ದೆ. ರೇಣುಕಾಸ್ವಾಮಿಯನ್ನ ಕರೆದೊಯ್ಯುವಷ್ಟರಲ್ಲೇ ಶೆಡ್ನಲ್ಲಿ ಸಾಕಷ್ಟು ಜನ ಸೇರಿದ್ದರು. ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ನೋಡಿದ ಕೂಡಲೇ ಎಲ್ಲರೂ ಸೇರಿ ಹಲ್ಲೆ ಮಾಡಿದರು. ನಮ್ಮ ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯೇನೋ ಅಂತ ಎಲ್ಲರೂ ಸೇರಿ ಹೊಡೆದ್ರು. ಅಷ್ಟಕ್ಕೆ ರೇಣುಕಾಸ್ವಾಮಿ ಸತ್ತು ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ.
ರೇಣುಕಾಸ್ವಾಮಿ ಹತ್ಯೆ ಬಗ್ಗೆ ಇಂಚಿಂಚು ಮಾಹಿತಿ ನೀಡಿದ ನಂದೀಶ್. ಇದೇ ನಂದೀಶ್, A5 Nandish ಕೊಲೆ ಹಿಂದಿನ ಘಟನೆಯನ್ನೆಲ್ಲ ಎಳೆ ಎಳೆಯಾಗಿ ಪೊಲೀಸರ ಎದುರು ಹೇಳ್ಕೊಂಡಿದ್ದಾನೆ.
ಅಶ್ಲೀಲ ಮೆಸೇಜ್ ಮಾಡಿದವನನ್ನು ಹುಡುಕುವಂತೆ ನಮ್ಮ ಬಾಸ್ ದರ್ಶನ್ ನನಗೂ ಹೇಳಿದ್ರು. ಹೀಗಾಗಿ ರಾಘವೇಂದ್ರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನವರು ಕರೆತಂದ್ರು. ಬಳಿಕ ವಿನಯ್ ಶೆಡ್ಗೆ ರೇಣುಕಾಸ್ವಾಮಿಯನ್ನು ಕರೆತರಲಾಯಿತು. ಅಲ್ಲಿದ್ದ ಹುಡುಗರು ಅವನನ್ನು ನೋಡ್ತಿದ್ದಂತೆ ಅವನ ಮೇಲೆ ಹಲ್ಲೆ ಮಾಡಿದ್ರು. ರೇಣುಕಾಸ್ವಾಮಿ ಕೈ, ಬಾಯಿ ಹಾಗೂ ದೇಹದಲ್ಲಿ ರಕ್ತ ಬಂತು. ಸಂಜೆ 6:30ರ ಸುಮಾರಿಗೆ ರೇಣುಕಾಸ್ವಾಮಿ ಉಸಿರಾಡ್ತಿರಲಿಲ್ಲ. ಸಾವನ್ನಪ್ಪಿರಬಹುದು ಅಂತ ಅಲ್ಲಿದ್ದವರೆಲ್ಲ ಭಯಗೊಂಡವು.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇದನ್ನೆಲ್ಲ ಕೇಳಿದ್ಮೇಲೆ ಡಿ ಗ್ಯಾಂಗ್ ನ ಕಿಲ್ಲಿಂಗ್ ಸ್ಟೋರಿ ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಅಂತ ನಿಮ್ಗೆ ಅನ್ನಿಸ್ತೇ ಇರೋದಿಲ್ಲ. ತೆರೆ ಮೇಲಿನ ಹೀರೋ ಮುಖವಾಡ ಎಂಥದ್ದು ಅಂತ ನಾವು ಹೇಳಲ್ಲ, ನೀವೇ ನಿರ್ಧಾರ ಮಾಡಿ.
ಪ್ರಜ್ವಲ್ ಜೊತೆ ಕಿರಣ್ HV, TV9 Bengaluru.